ನಮಸ್ಕಾರ. ಕರ್ನಾಟಕ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ಗಳ ಆಟ ಶುರುವಾಗಿದೆ ಗುರು. ಅದರಲ್ಲಿ ಯಾರು ಜಾಸ್ತಿ ಅಂಕ ಪಡಿತಾರೋ ಡೈರೆಕ್ಟ್ ಫಿನಾಲೆಗೆ ಟಿಕೆಟ್ನ ಡೈರೆಕ್ಟಾಗಿ ಕೊಡ್ತಾರಂತೆ ಬಿಗ್ ಬಾಸ್ ಅವರು. ಈ ಒಂದು ಟಾಸ್ಕ್ನಲ್ಲಿ ನಮ್ರತಾ, ವರ್ತೂರ್ ಸಂತೋಷು, ಸಂಗೀತ ಅವರು, ಡ್ರೋನ್ ಪ್ರತಾಪ್ ಅವರು ಕಾಣಿಸ್ಕೊಂಡಿದ್ದಾರೆ ಈ ಒಂದು ಟಾಸ್ಕಲ್ಲಿ. ಆದರೆ ಯಾರು ಈ ಒಂದು ಟಾಸ್ಕ್ನ ಗೆಲ್ತಾರೆ ಅಂತ ಗೊತ್ತಿಲ್ಲ. ಮತ್ತು ಇನ್ನೊಂದು 4 ಜನ ಇದ್ದಾರಲ್ಲ, ಅವ್ರು ಆಡಿದಾರೋ ಇಲ್ವೋ ಅದು ಗೊತ್ತಿಲ್ಲ ಸ್ನೇಹಿತರೆ. ಡ್ರೋನ್ ಪ್ರತಾಪ್ ಅವರು ಫೈನಲ್ ಹಂತಕ್ಕೆ ಬಂದು ಏನಾದರೂ ಅದು ಬೀಳ್ತಾ ಏನು ಅಂತ ಗೊತ್ತಾಗಲಿಲ್ಲ ನನಗೆ ಪ್ರೋಮೋದಲ್ಲಿ. ಹೆಚ್ಚು ಯಾರು ಟಾಸ್ಕ್ನ ಗೆಲ್ತಾರೋ 100% ಡೈರೆಕ್ಟ್ ಫಿನಾಲೆಗೆ ಟಿಕೆಟ್ ಸಿಗುತ್ತೆ. ಸೂಪರಾಗಿರುತ್ತೆ ಈ ವಾರ ಪೂರ್ತಿ ಟಾಸ್ಕ್ ಸ್ನೇಹಿತರೆ. ಈ ಒಂದು ಪ್ರೋಮೋ ನೀವು ನೋಡಿದ್ರೆ ನಿಮಗೇನಿಸ್ತು? ನನ್ನ ಪ್ರಕಾರ ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಅವರು ಮಿಸ್ ಮಾಡ್ಕೊತಾ ಇದ್ದಾರೇನೋ ಅಂತ ನನಗೆ ಫೀಲ್ ಅನ್ನಿಸ್ತಿದೆ. ಮತ್ತು ಸ್ನೇಹಿತರೆ, ಈ ಒಂದು ಪ್ರೋಮೋನ ನೀವೇನಾದರೂ ನೋಡಿದ್ರೆ ಏನನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.